ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗೇನು ಹೇಳಕ್ಕೆ ಬಂದಿದ್ದೀನಿ ಅಂತಂದರೆ, ಡಿಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿಗೆ ಕೊಳ್ಳಿ ಇಟ್ಬಿಟ್ರು. ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಗೆ ಕೊಳ್ಳಿ ಇಟ್ಬಿಟ್ರು ಎಲ್ಲರೂ ಸೇರಿ. ದೀಪಾವಳಿ ಹಬ್ಬದ ಕೊಳ್ಳಿ. ದೀಪಾವಳಿಯಲ್ಲಿ ಪಟಾಕಿ ಹೊಡಿಯಂಗೆ ಎಲ್ಲರೂ ಡಬ ಡಬ ಅಂತ ಪಟಾಕಿ ಹೊಡೆದ್ಬಿಟ್ರು, ರ್ಯಾಕೆಟ್ ಹಚ್ಚಿದರು. ಡಿಕೆ ಶಿವಕುಮಾರ ನಿದ್ದೆಗೆಡಿಸಿದ್ದಾರೆ ಸಿದ್ದರಾಮಯ್ಯನ ಮಗ ಯತೀಂದ್ರ ಸಿದ್ದರಾಮಯ್ಯ ಮತ್ತು ರಾಜ್ಯದ ಜನರು. ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾನೆ, ಮುಖ್ಯಮಂತ್ರಿ ಆಗ್ತಾನೆ ಅಂತ ಹೇಳ್ಕೊಂಡಿದ್ರು. ಎಲ್ಲರೂ ಸೇರಿ ಪಾಪ ಕೊಳ್ಳಿ ಇಟ್ಬಿಟ್ಟಿದ್ದಾರೆ. ಇವರ ಮುಂದಿನ ನಡೆ ಏನು ಅಂತ ನಿಗೂಢವಾಗ್ಬಿಟ್ಟಿದೆ. ಇವ್ರಿಗೊಂದೇ ಒಂದು ದಾರಿ, ಸನ್ಮಾನ್ಯ ಶ್ರೀಮತಿ ಸೋನಿಯಾ ಮೇಡಮ್ಮಿಂದ ಇವರಿಗೆ ಆಹ್ವಾನ ಮಾಡಿ ಮುಖ್ಯಮಂತ್ರಿ ಮಾಡಬೇಕು. ಎರಡನೇದು ದಾರಿ ಇಲ್ಲ, ಇವರಿಗೆ ಶಾಸಕರ ಬಲ ಇಲ್ಲ ಅಂತ ಸಿದ್ದರಾಮಯ್ಯ ಹೇಳಿ ಹೇಳಿ ಕುಗ್ಗಿಸ್ಬಿಟ್ಟಿದ್ದಾರೆ. ಶಾಸಕರೆಲ್ಲ ಏನಾಗಿದ್ದಾರೆ ಅಂದರೆ ಸಿದ್ದರಾಮಯ್ಯನ ವಿರುದ್ಧ ಜೊತೆಯಲ್ಲಿದ್ದಾರೆ ಅಂತ ಸಿದ್ದರಾಮಯ್ಯ ಅಂದ್ಕೊಂಡವ್ರೆ. ಒಂದು ವೇಳೆ ಅಧಿಕಾರದಿಂದ ಹೋಗ್ತಾರೆ ಅನ್ನೋದನ್ನೀಗ ಮರ್ತು ಬಿಟ್ಟಿದ್ದಾರೆ. ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತ ಗೊತ್ತಾದರೆ ಅವನ ಹಿಂದೆ ಎಲ್ಲ ಮುಖ್ಯಮಂತ್ರಿ, ಎಲ್ಲ MLAಗಳು ಅವನ ಹಿಂದೆ ಹೋಗ್ತಾರೆ. ಕಾರಣ ಏನು? ಮಂತ್ರಿ ಪದವಿಗೋಸ್ಕರವಾಗಿ. ಮತ್ತು ಎಲ್ಲರೂ ಅಷ್ಟೇ ಅಧಿಕಾರದಿಂದ ಇರ್ತಾರೆ. ಸಿದ್ದರಾಮಯ್ಯ ನಾಳೆ ದಿವಸ ನಿನಗೂ ಒಂದು ಸುಣ್ಣಕ್ಕೆ ಹಚ್ಚಬಹುದು ಎಲ್ಲರೂ ಸೇರಿ. ಯಾರು ನಿಮ್ಮ ಜೊತೆಲಿರೋರೇ ಸೇರಿ ಸುಣ್ಣ ಹಚ್ಚೋದಕ್ಕೆ ಬೇರೆ ರೂಟ್ನಿಗೆ ಹುಡುಕ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ಗೆ ಇನ್ನೊಂದು ಪರ್ಯಾಯ ದಾರಿ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಏನು ಪರ್ಯಾಯ ದಾರಿ? ಪರ್ಯಾಯ ದಾರಿ ನನಗಂತೂ ಯಾವುದೂ ಕಾಣ್ತಾ ಇಲ್ಲ. ಒಂದು BJPಗೆ ಹೋಗಬೇಕು, ಇನ್ನೊಂದು ರಾಜೀನಾಮೆ ಕೊಟ್ಟು ಮನೆಯೊಳಲ್ಲಿ ಉಳ್ಕೋಬೇಕು. ಯಾವ್ದು ಮಾಡ್ತಾರೆ ಡಿಕೆ ಶಿವಕುಮಾರ್? ರಾಜೀನಾಮೆ ಕೊಟ್ಟು ಮನೆಯಲ್ಲಿ ಇರ್ತಾರ? ಇರಲ್ಲ. BJPಗೆ ಹೋದರೆ BJPನಲ್ಲಿ ಅವ್ರಿಗೆ ರತ್ನ ಕಂಬಳಿ ಹಾಕ್ಬಿಟ್ಟು ಬಾಪ ನೀ ಮುಖ್ಯಮಂತ್ರಿ ಆಗು ಅಂತ ಕರೀತಾರ? ನನಗಂತೂ ಸಾಧ್ಯ ಇಲ್ಲ ಅಂತ ಹೇಳುತ್ತೆ. ಆದರೆ ಯಾಕೆ ಹಂಗೆ ಹೇಳುತ್ತೆ ಅಂದರೆ, ಅವ್ರು ಮಾಡಿರ್ತಕ್ಕಂಥ ಪರಮಾ ಶಿಕ್ಷೆಗೆ ಒಳಗಾಗುವಂಥ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ ಅಂತ ಅವರನ್ನು ದೂರ ಇಟ್ಟಿದ್ದಾರೆ. ಕಾಂಗ್ರೆಸ್ನವರೇ ದೂರ ಇಟ್ಟವ್ರೆ ಅಂದರೆ BJPಯವ್ರು ದೂರ ಇಡಲ್ವಾ? ಹಂಗಾಗಿ ಅವ್ರಿಗೆ ಆಹ್ವಾನ ಮಾಡೋದು ತುಂಬ ಕಡಿಮೆ ಅಂತ ಕಾಣಿಸ್ತಾ ಇದೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಇವರೆಲ್ಲ BJPನೀಗ ಸಾಕಷ್ಟು ಎಷ್ಟು ಬೇಕೋ ಅಷ್ಟು ಟೀಕೆ ಮಾಡಿದ್ದಾರೆ ಇಬ್ಬರೂ. ಯಾರು? ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅಧಿಕಾರದಲ್ಲಿದ್ದಾಗ. ಈಗೇನು ಮಾಡ್ತಾರೆ? ಅಧಿಕಾರ ಇಲ್ಲ, ಅದಕ್ಕೆ ನಿಮ್ಮ ಜೊತೆ ನಾನು ಬರ್ತೀನಿ ಅಂದರೆ ಎಷ್ಟು ಜನ ಕರ್ಕೊಂಬರ್ಬೋದು? ಏನೋ ಒಂದು 20 ಜನ, 30 ಜನ ಕರ್ಕೊಂಬರ್ಬೋದಾ? 30 ಜನ ತಗೊಂಡೋಗಿ ಏನು ಮಾಡ್ತಾರೆ? ತುಂಬ ಕಷ್ಟ ಆಗುತ್ತೆ. ಆಗ ಡಿಕೆ ಶಿವಕುಮಾರ್ಗೆ HD Kumaraswamy support ಕೊಟ್ಟರೆ ಓಕೆ, ಸಪೋರ್ಟ್ ಕೊಟ್ಟಿಲ್ಲ ಅಂದರೆ HDK ಬೇರೆ ಇವಾಗ ಕೊಳ್ಳಿ ಇಡೋದಕ್ಕೆ ಎಲ್ಲ ರೀತಿ ತಯಾರು ಹಾಕ್ಕೊಂಡವ್ರೆ. ಈಗ ತಾನೇ ನಿನ್ನೆ ಮೊನ್ನೆ ನ್ಯೂಸ್ನಲ್ಲಿ ಹೇಳ್ತಾ ಇದ್ದರು, ಡಿಕೆ ಶಿವಕುಮಾರ್ ಜೈಲ್ಗೆ ಹೋಗುವ ಸಮಯ ಬಂದಿದೆ ಅಂತ ಹೇಳಿದ್ರು. ಯಾಕೆ ಹೇಳಿದ್ರು ಅವರು? ಇದಕ್ಕೇ ಹೇಳಿದ್ರು, ಎಲ್ಲಿ ನಮ್ಮ BJPಗೆ ಬಂದು ಸೇರ್ಕೊಂಡ್ಬಿಡ್ತಾರೋ ಅದಕ್ಕೆ ಮುಂಚೆನೇ ಇವ್ರನ್ನ ದೂರ ಇಡೋಣ ಅಂತ ಇಟ್ಟಿದ್ದಾರೆ ಅಂತ ನನ್ನ ಅನಿಸಿಕೆ. ಈ ಥರ ಎಲ್ಲ ಆಲೋಚನೆ ಮಾಡ್ತಕ್ಕಂಥ ಡಿಕೆ ಶಿವಕುಮಾರ್ ಅವ್ರಿಗೆ ಹಿಂದೆ ಎಲ್ಲ ಸದಾ ವಸ್ತಲೆ ಅಂತ ಹೇಳ್ಬಿಟ್ಟು ಸಾರಿ ಕೇಳಿದ್ರು. ಮತ್ತು ಇನ್ನೊಂದೇನೋ ಹೇಳಿ ಅದಕ್ಕೆ ಒಂದು ಇದನ್ನು ಮಾಡಿಕೊಂಡ್ರು. ಈಗ ಯಾರು ಪ್ರಿಯಾಂಕ ಖರ್ಗೆ RSSಗೆ ವಿರೋಧ ಮಾಡಿದ್ದಕ್ಕೆ ಯಾವನಾರು ಒಬ್ಬ MLA, ಯಾವನಾರ ಒಬ್ಬ MLA ನೀನು ಹೇಳಿದ್ದು ಸರಿ ಇಲ್ಲ ಅಂತ ಅವನ್ನ ಖಂಡನೆ ಮಾಡೋದಕ್ಕೆ ಇದಿಲ್ಲ. ಇವರು ಡಿಕೆ ಶಿವಕುಮಾರ್ ಪಾರ್ಟಿ ಅಧ್ಯಕ್ಷರು. ಪಾರ್ಟಿ ಅಧ್ಯಕ್ಷರು ಏನು ಕೆಲಸ? ಏನಾರು ಯಾರು ಏನಾರು ಹೇಳ್ಕೊಬೋದು ಅಷ್ಟೇ, ಅವ್ರವ್ರ ಸ್ವತಂತ್ರ. ಮತ್ತು ಇನ್ಯಾಕೆ ಅಧ್ಯಕ್ಷ ನೀನು ಕೆಲಸಕ್ಕೆ ಬರ್ದಿದ್ದೆ? ಹಾಂ, ಅಲ್ಲ ಅಧ್ಯಕ್ಷರೇ, ಯಾವ ರೀತಿ ಇದು ನ್ಯಾಯ ಅಂತ ಅಂದ್ಕೊಂಡಿದ್ದೀರಾ? ಅಲ್ಲ ಮಿಸ್ಟರ್ ಡಿಕೆ ಶಿವಕುಮಾರ್ ಅವರೇ, ನೀವು ಅಧ್ಯಕ್ಷರಾದ ಮೇಲೆ ಅಧ್ಯಕ್ಷತೆಯಲ್ಲಿ ನಿಮ್ಮ ಅಲ್ಲಿ ಇರ್ತಕ್ಕಂಥ 138 ಜನ ನಿಮ್ಮನ್ನು ಒಳಗೊಂಡು ನಿಮ್ಮ ಮಾತಿನಂತೆ ನಡಿಬೇಕು. ಮತ್ತು ಇಲ್ಲ ಅಂದರೆ ನೀವು ಅದು ಪಕ್ಷದಲ್ಲಿ ಚರ್ಚೆ ಮಾಡಿ ಒಂದು ಪಕ್ಷದ ವಿರೋಧ ಪಕ್ಷಕ್ಕೆ ವಿರೋಧ ಮಾಡಬೇಕಾ ಬೇಡವಾ ಅಂತೆಲ್ಲ ಆಲೋಚನೆ ಮಾಡಬೇಕು. ಹೌದು, RSS ಏನೋ ವಿರೋಧ ಮಾಡಿಬಿಟ್ರು ಪ್ರಿಯಾಂಕ್ ಖರ್ಗೆ ಅವರು. ಎಲ್ಲಿದೆ ಅದು? ಯಾವ ದೇಶದಲ್ಲಿದೆ RSS? ಬೇರೆ ಯಾವ್ದಾದ್ರು ಹೊಸ ಮಯನ್ಮಾರಿಂದ ಇಲ್ಲಾಂದರೆ ಭೂತಾನಿಂದನೋ ಇಲ್ಲ ಬೇರೆ ದೇಶದಿಂದ ಬಂದಿದೆಯಾ RSS? ಒಂದು ಚೂರು ಆಲೋಚನೆ ಮಾಡೋಕ್ಕಾಗಲ್ವಾ? ಅಲ್ಲ, ಜೈ ಭೀಮ್ ಆರ್ಮಿ ಅವ್ರಿಗೂ ನಾನು ಒಂದು ಮಾತು ಹೇಳೋದು ಇಷ್ಟೇ. ಜೈ ಭೀಮ್ ಆರ್ಮಿಯವರು RSS ಮತ್ತು BJP ಏನು ಬೇರೆ ದೇಶದಿಂದ ಬಂದಿದೆಯಾ? ಈ ದೇಶದಲ್ಲಿ ಅವ್ರಿಗೆ ಹಕ್ಕಿಲ್ವಾ? ಹಾಂ, ಅವರು ಸ್ವತಂತ್ರ ಹೋರಾಟಗಾರರಲ್ಲಿ ಹೋರಾಟ ಮಾಡಿಲ್ವಾ? ಏನು ಕಾಂಗ್ರೆಸ್ಸು ಅಂತ ಬೋರ್ಡ್ ಹಾಕ್ಕೊಂಡಿರೋರೇ ಹೋರಾಟ ಮಾಡಿದ್ರು ಅಂತ ಅಂದ್ಕೊಂಬಿಟ್ಟಿದ್ದೀರಾ? ನಮ್ಮಂತೆಯವರು ಕೂಡ, ನಮ್ಮ ಅಪ್ಪಿಂದ್ರು ಕೂಡ ಅದ್ರ ಬಗ್ಗೆ ಹೋರಾಟ ಮಾಡಿರ್ತಾರೆ, ಅದು ಗೊತ್ತಿರಲ್ಲ ನಮಗೆ. ನಮ್ಮ ಅಪ್ಪಂದ್ರಗಳು ನಿಮ್ಮ ದೇಶದ ವಿರುದ್ಧವಾಗಿ ಹೋರಾಟ ಮಾಡಿರ್ತಾರೆ, ಯಾವುದು ಇಂಗ್ಲೀಷ್ನವ್ರ ವಿರುದ್ಧ. ಅರ್ಥ ಆಯ್ತಾ? ನಮ್ಮ ಮಹಾರಾಜರು ಅವರು ಯಾರಿಗೆ ಹೇಳ್ತಾರೆ ಅವ್ರಿಗೆ ಸಪೋರ್ಟ್ ಮಾಡಬೇಕಾಗಿತ್ತು ಆಗಿನ ಕಾಲದಲ್ಲೆಲ್ಲ. ನಿಮ್ಮ ಈಗ ನಂಗಲ್ಲ. ಅರ್ಥ ಆಯ್ತಾ? ನೀವು ಆಲೋಚನೆ ಮಾಡಿಕೊಂಡು ಎಲ್ಲ ವ್ಯವಹಾರನೂ ಭಾಳ ಶುದ್ಧವಾಗಿ ಮಾತಾಡೋದ್ರ ಬಗ್ಗೆ ಯೋಚನೆ ಮಾಡಿ ದಯವಿಟ್ಟು. ಎಲ್ಲ ನಾವೇ ಕಡ್ದು ಕಟ್ಟಾಕ್ಬಿಟ್ಟಿದ್ದೀವಿ, ಕಾಂಗ್ರೆಸ್ ಬಿಟ್ಟು ಇನ್ನಿಲ್ಲ ದೇಶನಿಗೆ ಉದ್ಧಾರ ಮಾಡೋಕ್ಕೆ ಅಂತ ಹೇಳೋದನ್ನ ಬಿಟ್ಟುಬಿಡಿ. ಮತ್ತು ಸಂವಿಧಾನ ಸಂವಿಧಾನ ಅಂತೀರ, ಏನು ಸಂವಿಧಾನ? ಸಂವಿಧಾನದಲ್ಲಿ ಏನು ತಿಳ್ಕೊಂಡಿದ್ದೀರಾ? RSS ಬಗ್ಗೆ ನಿಮಗೆ ಗೊತ್ತಾ ಸಂವಿಧಾನದಲ್ಲಿ ಏನು ಬರೆದವ್ರೆ ಅಂತ? ಎಲ್ಲ ಕೋರ್ಟಿನ ಕೇಸಾಗಿತ್ತು 2-3 ಸತಿ ಎಲ್ಲ. ಏನು ಯಾವ್ಯಾವ ಕೋರ್ಟ್ ಏನೇನು ಹೇಳ್ತು ಅಂತ ಗೊತ್ತಾ ನಿಮಗೆ? 1959ರಲ್ಲೇ ಇದ್ರ ಬಗ್ಗೆ ಹೋರಾಟ ಆಗಿದೆ. ಆವಾಗಲೇ ಈ RSS ಬಗ್ಗೆ ಅವರು ಕಳಂಕಿತವಾಗಿ ಮತ್ತು ನೀವು ಮಾತಾಡಿರ್ತಕ್ಕಂಥದ್ದು ಸರಿಯಲ್ಲ ಅಂತ ನಿಮಗೆಲ್ಲ ಛೀಮಾರಿ ಮಾಡಿದೆ. ಹಾಂ, ಗೊತ್ತಾಗಲ್ವಾ? ಮತ್ತು ಇನ್ನೊಂದು ಏನು ಹೇಳ್ತಾರೆ ಇವ ಪ್ರಿಯಾಂಕ ಖರ್ಗೆ, ಅದಕ್ಕೆ ಅನ್ಎಜುಕೇಟೆಡ್ ಅನ್ನೋದು ನಿಮ್ಮನ್ನೆಲ್ಲ. ಅನ್ಎಜುಕೇಟೆಡ್ ಅಂದರೆ ಅನ್ಎಜುಕೇಟೆಡ್ ಅಂತಕಿಂತ ಹೆಚ್ಚಾಗಿ ನೀವೇನೇ ಎಜುಕೇಟ್ ಮಾಡಿದರೂ ಜ್ಞಾನ ಇಲ್ದದವರು ಅಂತ ನಾನು ಹೇಳ್ತೀನಿ. ಜ್ಞಾನ ಬೇಕು ಮೇಯ್ನು. ಒಂದು RSS ಸಂಘ ಅವರು ರಿಜಿಸ್ಟರ್ ಆಗದೆ 100 ದಿನ ತುಂಬಿಸ್ಬಿಟ್ರು. ಹೆಂಗೆ ತುಂಬಿಸ್ರು? ಸಂವಿಧಾನದಲ್ಲಿ ಇದ್ದಿದ್ದಕ್ಕೆ ತಾನೇ ತುಂಬಿದೆ. ಸಂವಿಧಾನದಲ್ಲಿ ಆ ವಿಷಯ ಇಲ್ಲ ಹಂಗಂದಿದ್ರೆ ಅವತ್ತೇ ರಿಜಿಸ್ಟರ್ ಮಾಡ್ತಾಯಿದ್ರು. ಅದನ್ನೇನು ನೀವು ಈಗ ಕೇಳೋದು ರಿಜಿಸ್ಟರ್ ಆಗಿಲ್ಲ ರಿಜಿಸ್ಟರ್ ಆಗಿಲ್ಲ ಅಂತ? ಯಾರೋ ನಿನ್ನೆ ಒಬ್ಬ ಮೈಸೂರು ಸ್ವಾಮೀಜಿ ಒಬ್ಬ ಹೇಳ್ತಾ ಇದ್ದ, ನೀವು RSSಗೆ ಏನಾದ್ರು ಅನುಮತಿ ಕೊಟ್ಟರೆ ರಿಜಿಸ್ಟರ್ ಆಗಿಲ್ಲ, ಅದಕ್ಕೆ ಹೆಂಗೆ ಕೊಡ್ತೀರಾ ನೀವು? ಸರ್ಕಾರದಲ್ಲಿ ವಿರುದ್ಧ ಹಂಗೆ ಹಿಂಗೆ, ನ್ಯಾಯಾಧೀಶರ ವಿರುದ್ಧ. ನೀವೆಲ್ಲ ಕಂಟೆಂಪ್ಟ್ ಕೋರ್ಟ್ ಹಾಕಿ ನಿಮ್ಮನ್ನೆಲ್ಲ ಜೈಲ್ಗಳಿಸ್ಬೇಕಾಗತ್ತೆ ಮನ್ಸು ಮಾಡಿದ್ರೆ ಪ್ರತಿಯೊಬ್ಬರೂ. ಆದರೆ ನನ್ನ ಹತ್ರ ದುಡ್ಡಿಲ್ಲ, ದುಡ್ಡಿದ್ರೆ ಗ್ಯಾರಂಟಿ ಸ್ವಾಮೀಜಿ, ನಿಮ್ಮ ಮೇಲಂತೂ ಕಂಟೆಂಪ್ಟ್ ಕೋರ್ಟ್ ಆಗ್ತಾಯಿದೆ ಕೇಸು. ಯಾಕೆ ಹಂಗಂತಂದರೆ ಕೋರ್ಟ್ಗೆ ವಿರುದ್ಧವಾಗಿ ಮಾತಾಡೋದಲ್ಲ, ಪಬ್ಲಿಕ್ಕಲ್ಲಿ ಮಾತಾಡೋಂಗಿಲ್ಲ. ಪಬ್ಲಿಕ್ಕಲ್ಲಿ ನೀವೇನು ಗೊತ್ತಾ, ನೀವು ನಾಲ್ಕು ಗೋಡೆ ಮಧ್ಯೆ ಏನಾದ್ರು ಹೇಳ್ಕೊಂಡಿರಿ ಪರವಾಗಿಲ್ಲ, ನಡೀತದೆ. ಏನು ಹೊರಗಡೆ ನಿಂತ್ಕೊಂಡು ಕೋರ್ಟು ಹಂಗೆ ಹಿಂಗೆ ಅಂತೆಲ್ಲ ನ್ಯಾಯಾಧೀಶರನ್ನ ಇದು ಮಾಡೋದು, ಅವಮಾನ ಮಾಡೋದು. ಹಾಂ, ನಿಮ್ಮದು ಸಂವಿಧಾನ ಅಲ್ವಾ? ನೀವು ಅಂಬೇಡ್ಕರ್ ಸಂವಿಧಾನ ನಿಮ್ಗೆ ಪಾಲನೆ ಮಾಡೋರು ಹಿಂಗೆ. ಜೊತೆಗೆ ನೀವು ಕಾವಿ ಹಾಕ್ಕೊಂಡಿದ್ದೀರ ಸ್ವಾಮೀಜಿ, ನಾನು ಕಾವಿ ಹಾಕ್ಕೊಂಡಿದ್ದೀನಿ. ಕಾವಿ ಹಾಕ್ಕೊಂಡಿದ್ದಕ್ಕೆ ಕಾವಿಗೆ ತಕ್ಕಂತೆ ಗೌರವ ಕೊಟ್ಟು ಮಾತಾಡೋದನ್ನು ಅಭ್ಯಾಸ ಮಾಡಬೇಕು. ಯಾಕೆ ಹಂಗಂದರೆ ನಮ್ಮ ಹಿಂದೆ ಇರ್ತಕ್ಕಂಥ ಫಾಲೋವರ್ಸ್ಗಳು ನಮ್ಮಂಗೆ ಮಾತಾಡೋದನ್ನು ಅಭ್ಯಾಸ ಮಾಡಲಿ ಅಂತ. ಹಾಂ, ಇದು ಯಾವುದು ಯೋಚನೆ ಇಲ್ಲ ನಿಮ್ಗಳಿಗೆ.
ದಯವಿಟ್ಟು, ಇದು ತುಂಬ ದುಃಖಕರವಾದ ವಿಷಯ. 2ನೇ ತಾರೀಕೆ 10 ಜನ ಹಾಕವ್ರಂತೆ ಅಪ್ಲಿಕೇಶನ್ನು. ಏನಕ್ಕೆ ಹಾಕಿದ್ರು 10 ಜನ? ಏನು ನಿಮ್ಮ ಡಿಸಿ ಆಜ್ಞೆನ? ಯಾರ್ಯಾರು ಕೊಡಬೇಕು ಅಪ್ಲಿಕೇಶನ್ ಕೊಡಿ ಹಿಂಗಂತೇಳಿ ಕರೆದು ಕೂರಿಸ್ಕೊಂಡು ಏನು ನ್ಯಾಯ ಪಂಚಾಯತಿ ಮಾಡ್ತೀರಾ? ನಿಮ್ಮ ಪಂಚಾಯತಿ ಏನಾಗುತ್ತೆ? ಬೇಡ, 2ನೇ ತಾರೀಕು ಕೊಡೋದು ಬೇಡ, 3ನೇ ತಾರೀಕು ಕೊಡಿ. 3ನೇ ತಾರೀಕು ಬೇಡ, 4ನೇ ತಾರೀಕು ಕೊಡಿ, ಈಸ್ಕೋತಾರೆ. RSS ಅವರೇನು ನಮಗೆ ಇಂಥ ದಿನನೇ ಬೇಕು ಅಂತ ಹೇಳಲ್ಲ, ನಿಮ್ಮ ದಿನನೇ ಕಾಯ್ತಾ ಇದ್ದಾರೆ ಅವರು. ಇಷ್ಟೊತ್ತಿಗೊಂದು ವಾರದಲ್ಲಿ ಮಾಡೋರು. ಕೋರ್ಟ್ ಹೇಳ್ತು ಅಂತೇಳಿ 2ನೇ ತಾರೀಕು ಕೇಳಿದ್ರು. 2ನೇ ತಾರೀಕು ಕೇಳಿದ್ರೆ ನೀವೇನು ಮಾಡ್ತಾಯಿದ್ದೀರಾ? ಎಲ್ಲರನ್ನೂ ಗುಡ್ಡು ಕರೆದು ಗುಡ್ಡೆ ಹಾಕ್ಕೊಂಡು ನೀವು ಅವ್ರ ಹತ್ರ ಪಂಚಾಯತಿ ಮಾಡಿಕೊಂಡು, ಬುದ್ಧಿ ಇಲ್ಲದೆ ಇದ್ದವ್ರ ಹತ್ರ, ಜ್ಞಾನ ಇಲ್ಲದೆ ಇದ್ದವ್ರ ಹತ್ರ, ಬುದ್ಧಿ ಅಲ್ಲ ಜ್ಞಾನ ಇಲ್ಲದೆ ಇದ್ದವ್ರ ಹತ್ರ ನೀವು ಹರಿಕತೆ ಮಾಡಿದ್ರೆ ಇನ್ನೂ ಒಂದು ವರ್ಷ ಆದ್ರೂ ಪಂಚಾಯತಿ ಮಾಡೋಕ್ಕಾಗುತ್ತೆ ನೀವು DC ಅವರೇ, ತಹಸೀಲ್ದಾರ್ರೆ? ಖಡಕ್ಕಾಗಿವೆ ನಿಮಗೆಲ್ಲ. ಅಡ್ಮಿನಿಸ್ಟ್ರೇಷನ್ ಬೇಕ್ರಿ. ಅಡ್ಮಿನಿಸ್ಟ್ರೇಷನ್ ಅಂದ್ರೇನು? ಖಡಕ್ಕಾಗಿರಬೇಕು. ಖಡಕ್ಕೇ ಇಲ್ಲ ನಿಮ್ಮ ಹತ್ರ. ನೀವೆಲ್ಲ ಎಲ್ಲ ಏನು ಹೇಳ್ತಾರಲ್ಲ, ಎಲ್ಲ ಪಿಯೋನ್ ಆಗಿದ್ದವನು DC ಆದಂಗೆ ಆಯಿತು ಇದು. ತುಂಬ ತುಂಬ ಅವಮಾನದ ಕೆಲಸಗಳು ಇವು. ಒಂದು ಒಂದು ಡೇಟ್ನಿಗೆ ಒಂದು ಫಿಕ್ಸ್ ಮಾಡಿ ಇಂಥ ದಿವಸ ಇಂಥವ್ರು ಮಾಡ್ತಾರೆ ಅಂತ ಹೇಳಲ್ಲ. ಹಂಗಂದಮೇಲೆ ನೀವು ಯಾವ ರೀತಿ DC? ಹಾಂ, ಅರ್ಥ ಆಯ್ತಾ? ಡಿಕೆ ಶಿವಕುಮಾರ್ಗಂತೂ ಪಾಪ ಅಧಿಕಾರ ಮಾಡೋಕ್ಕೆ ಬಿಡ್ತಾ ಇಲ್ಲ. ಅವನೇನಾದ್ರು ಬಂದರೆ ಏನೋ ಒಂದು ಉತ್ತರ ಹೇಳೋನ ಏನೋ ಗೊತ್ತಿಲ್ಲ. ಆದರೆ ನಮ್ಮ ಸಿದ್ದರಾಮಯ್ಯ ಅಂತೂ, ಸಿದ್ದರಾಮಯ್ಯ ಅಂತ ನಮ್ಮ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಇದ್ದಾನೆ ಅನ್ನಂಗಾಗಿದೆ ಈ ವಿಷಯದಲ್ಲಿ, RSS ವಿಷಯದಲ್ಲಿ. ಯಾಕೆಂದರೆ ಎತ್ತಲಾಗೂ ಮಾತಾಡ್ತಾ ಇಲ್ಲ. ಮುಖ್ಯಮಂತ್ರಿ ಆದವ್ರು ಏನು ಮಾಡಿ.